ನೀನು ನನಗೆ ಜೊತೆ ಆಗ್ಬೇಕು.
ಹೌದಾ ಅತ್ತೆ?
ಮತ್ತೆ ಕೇಳ್ಬೇಕು, ಓಕೆ?
ಹ್ಞೂ, ಸರಿ ಅತ್ತೆ. ಏನು ಕೇಳಬೇಕತ್ತೆ?
ನಾನು ಇಲ್ಲಿ ಕುತ್ಕೊಂಡಿದ್ದೀನಿ.
ಹಾಂ.
ಪಾತ್ರೆ ತೊಳಿ.
ಹಾಂ.
ನನಗೆ ಊಟ ಕೊಡು.
ಹಾಂ.
ಉಂಟು.
ಹಾಂ.
ನೀರ್ ಕೊಡು.
ಹಾಂ.
ಪಾತ್ರೆ ತೊಳಿ.
ಹಾಂ.
ಕಸ ಹೊತ್ತು.
ಹಾಂ.
ನಳ ಹೊತ್ತು.
ಓ, ಅಷ್ಟೊಂದೆಲ್ಲ ಕೆಲಸ ಮಾಡಬೇಕಾ ಅತ್ತೆ?
ಆಮೇಲೆ ಪಾತ್ರೆ ತೊಳಿ, ಎಲ್ಲ ಕೆಲಸ ಮಾಡು.
ಯಾಕತ್ತೆ? ನೀವು ಸ್ವಲ್ಪ ಹೆಲ್ಪ್ ಮಾಡಿ ಅತ್ತೆ ನನಗೆ.
ಇಲ್ಲ, ನೀನು ಊಟ ಮಾಡು ಅಂದ್ರೆ ಊಟ ಮಾಡಲ್ಲ, ಓಡಿ ಓಡಿ ಎಲ್ಲ ಹೋಗ್ತೀಯಲ್ಲ, ಅದಕ್ಕೆ ನಾನು ಇಲ್ಲಿ ಕುತ್ಕೊಳ್ತೀನಿ, ಎಲ್ಲ ಕೆಲಸ ಮಾಡು.
ಅತ್ತೆ, ಇಷ್ಟೊಂದು ಪನಿಷ್ಮೆಂಟ್ ಕೊಟ್ಟರೆ ಹೇಗತ್ತೆ ನೀವು?
ಟೊಮೆಟೊ ಕೊತ್ತೆ ಎಣ್ಣೆ ನೀಟಾಗಿ ಮಾಡೋಕು ಎಲ್ಲ ಕೆತ್ತನು. ನಾನು ಕೆತ್ತೆ ಮಾಡಿಲ್ಲ ಅಂದ್ರೆ ಇದಿಲ್ಲ ಲಪ ಅಂತ ಹೊಡಿತೀನಿ.
ಮತ್ತೆ ಅದ್ರಲ್ಲಿ ಹೊಡಿತೀರಾ ನೀವು? ನಾವಿನ್ನ ಇವಾಗ ಇವತ್ತೆ ಈಗ ಹಿಂಗೆಲ್ಲ ಕೆಲಸ ಹೆಂಗೆ ಅತ್ತೆ? ಇವಾಗ್ಲೇ ನಮಗೆ ಈ ಥರ ಎಲ್ಲ ಕೆಲಸ ಹೇಳಿದ್ರೆ ಹೆಂಗತ್ತೆ?
ನಿಮ್ ಮ್ಯಾಲ ಹೋಗ್ ಪಟ ಪಟ ಅಂತ.
ನೀವು ಅತ್ತೆ ಭಾಳ ಸ್ಟ್ರಿಕ್ಟ್ ಇದ್ದಾರಪ್ಪ ಇವರು.
ಪಟ ಮಾಡೋಕು, ಇಲ್ಲ ಇದಿಲ್ಲ ಮಾಡು.
ಸರಿ ಅತ್ತೆ.
ಮಾಡೋಕು. ಕೆತ್ತೆ ಮುಕ್ಕೊಂಡ್ ಬನ್ನ.
ಹಾಂ, ಆಯ್ತು, ಎಲ್ಲ ಕೆಲಸನೂ ಮುಗೀತು.
ನನಗೆ ನೀರು ಕೊಡು, ಕಾಲು ಹೊತ್ತು, ಕೈ ಹೊತ್ತು.
ನೀರು ಬೇಕಾ ಅತ್ತೆ? ನೀವೇ ಎದ್ದು ಬಂದು ಕುಡಿ ಬನ್ನಿ ಅತ್ತೆ.
ನಿನಗೆಲ್ಲ ಕೆತ್ತನು ಗೊತ್ತಿನಲ್ಲ, ನೀರು ಕೊಡೋಕು.
ಸರಿ ಅತ್ತೆ, ಇರಿ ತರ್ತೀನಿ.
ಸರಿ, ತಗೊಂಡ್ಬರ್ರಿ.
ತಗೊಳ್ಳಿ ಅತ್ತೆ. ಸಾಕತ್ತೆ? ಮತ್ತೇನಾದರೂ ಬೇಕಿತ್ತಾ?
ಕಾಲು ಹೊತ್ತು, ಕೈ ಹೊತ್ತು.
ಕಾಲು ಕೈ ಎಲ್ಲ ಒತ್ಬೇಕಾತೆ?
ತಗೋ.
ಕೆಲಸ ನಾನು ಮಾಡಿದ್ದೀನ, ನೀವು ಮಾಡಿದ್ದೀರಾ ಅತ್ತೆ?
ನೀವೇ ಮಾಡಬೇಕಿತ್ತು. ಇನ್ನು ತೊಳಕ್ ಹೊತ್ತು.
ಇದು ಸಾಲ್ತಾ ಇಲ್ವಾ ಅತ್ತೆ ನಿಮಗೆ?
ನನಗೆ ಕಾಲು ಕೈ ಹೋಗೋಣ ತಾಕೆ.
ಹೌದಾ ಅತ್ತೆ? ಹ್ಞೂ, ಸರಿನಾ ಅತ್ತೆ?
ಸರಿ.
ಹ್ಞೂ.
ಕೈ ಎತ್ತಿ.
ಕೈನೂ ಒತ್ಬೇಕಾತೆ?
ಇನ್ನು ತೊಳಕ್ ಒತ್ತಿ.
ಇನ್ನೂ ಜೋರಾಗಿ ಒತ್ಬೇಕಾತೆ?
ಸರಿ.
ಹಾಂ, ಸರಿನಾ ಅತ್ತೆ?
ಈ ಕೈ ಒತ್ತಿ.
ಈ ಕೈನೂ ಒತ್ಬೇಕಾತೆ?
ಇನ್ನು ತೊಳಕೊತ್ತು. ಆ ಇದು ತೊಳಕೊತ್ತು, ನನಗೆ ಕೈ ನೋವು ಬರ್ತದೆ ತಾನೆ? ಇದು ತೊಳಕ್ ಮಾಡಲ್ಲ, ಸ್ವಲ್ಪ ತೊಳಕ್ ಮಾಡು.
ಹೌದಾ ಅತ್ತೆ? ತುಂಬ ನೋವಾಯ್ತಾ? ಅಯ್ಯೋ, ಹೊಡಿತಿದ್ದೀರಲ್ಲ ಅತ್ತೆ ನೀವು.
ನೀಟಾಗಿ ಮಾಡಿ
ಅಮ್ಮ, ಹೊಡಿತಾ ಇದ್ದೀರಾ ನೀವು.
ಹ್ಮ್.
ಅತ್ತೆ.
ಇನ್ನು ಕಮ್ಮಿ ಮಾಡಿ.
ಹಾಂ.
ತಾಬಲು.
ಸಾಕ್ಬಿಡ್ಬೇಕಾತೆ? ಹ್ಞೂ, ಮತ್ತೇನು ಬೇಕತ್ತೆ ನಿಮಗೆ?
ಸ್ವಲ್ಪ ನೀರು ತಗೊಂಡು ಹೋಗ್ ನನಗೆ.
ಮತ್ತೆ ನೀರು ಬೇಕಾತೆ ನಿಮಗೆ? ಅಯ್ಯೋ, ಇರಿ ಅತ್ತೆ, ತಗೊಂಬರ್ತೀನಿ.
ಸರಿ, ತಗೊಂಬರ್ಲಿ. ಕೊಡು.
ಸರಿನಾ ಅತ್ತೆ?
ಎಲ್ಲ ಕೆಲಸನೂ ಮಾಡೋಕು. ಅದೆಲ್ಲ ಬೀದಿ.
ಎಲ್ಲ ಅದೆಲ್ಲ ಎತ್ತಿರೋಕು.
ಹೌದಾ? ಅದೆಲ್ಲ ಯಾರು ಬೀಳಿಸಿದ್ದು ಅತ್ತೆ? ನಾನು ಬೀಳಿಸಿರ್ಲಿಲ್ಲ ಅದನ್ನ. ಯಾರು ಬೀಳಿಸಿದ್ದು?
ಅದು ನೀನೆಲ್ಲ ಎತ್ತೋಗ್ತೀಯಲ್ಲ, ಇದಕ್ಕೆ ನನ್ನ ತಪತಿ ಒಳಗಡೆ ಹಾಗೆ ಅದೆಲ್ಲ ನೀನೇ ಮಾಡ್ಬೇಕು.
ಹ್ಞೂ. ಹಾಂ.
ನಾನು ಇಲ್ಲಿ ಕೂತ್ಕೊಂಡಿರ್ತೀನಿ.
ಹ್ಞೂ, ಸರಿ ಅತ್ತೆ, ಹೋಗಿ ಮಾಡಿ ಬರ್ತೀನಿ.
ಸರಿ, ಬೇಗ ಬೇಗ ಮಾಡ್ಬಾ.
ಹ್ಞೂ, ಸರಿ ಅತ್ತೆ.
ಸರಿ, ಮಾಡ್ಬಾ. ನಾನು ಎಲ್ಲಿಂದ ತಂದಿತ್ತು? ನೀನು ಆಚೆ ಹೋಗು. ಎಲ್ಲ ಕೆತ್ತಲು ನಾನು ಹೇಳಿದ ಮಾತು ಕೇಳಲ್ಲ. ಆಮೇಲೆ ನಾನು ಹೇಳಿದ್ದು ಪದ ಪದ ಅಂತ ಮಾಡೋದು ಇಲ್ಲ. ಆಚೆ ಹೋಗು.
ನನ್ನನ್ನು ಆಚೆ ಕಳಿಸ್ತೀರಾ ಅತ್ತೆ ನೀವು?
ಹಾ, ಕೊಲೆ ಕೈ ಕೊಲೆ.
ಕೈಯ ಏನು ಕತೆ?
ಆಚೆ ಹೋಗೆ.
ಅತ್ತೆ ಹಿಂಗ ಹೊಡಿಯೋದು ನನಗೆ.
ಆಚೆ ಹೋಗೆ.
ಆಚೆನಾ ಹಾಕ್ತಾರ ಸೊಸೆ?
ಆಚೆ.
ನಮ್ಮ ಅಪ್ಪ ಐತಾರೆ ಹಾಕಿದ್ರೆ.
ಇತ್ತು ಹೊಡಿದ್ನ. ಹೊಡಿಲ್ಲ, ಹತ್ತು ಕೊಡಿಲಿ.